ನೋಡಿ, ಆ ಗುಂಗಲ್ಲೇ ಎಲ್ಲರೂ ಇರುವಾಗ ನಾವೇನೋ ಮಾತಾಡಿ ಆ ಫೀಲಿಂಗ್ನ ಬೇಗ ವ್ಯಾನಿಷ್ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ. ನಿಜಕ್ಕೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಏನೇನು ಚೆನ್ನಾಗಿದೆ ಅಂತ ಒಂದೇ ಮಾತಲ್ಲಿ ಹೇಳ್ಬೋದು, ಎಲ್ಲವೂ ಚೆನ್ನಾಗಿದೆ. ಪ್ರತಿಯೊಂದು ಪಾತ್ರದ ಆಯ್ಕೆ ಇರ್ಬೋದು, ಸಂಭಾಷಣೆ ಇರ್ಬೋದು, ನಿರ್ದೇಶನ ಇರ್ಬೋದು, ಮ್ಯೂಸಿಕ್ಕು, ಆ ಸಿಗ್ನೇಚರ್ ಟ್ಯೂನ್ ತುಂಬ ಹಾಂಟ್ ಮಾಡಿದೆ. ಶಿವಧ್ವಜ್ ಅವರು ಹೇಳಿದ್ರು ಅದನ್ನು. ಆ ಸಿಗ್ನೇಚರ್ ಟ್ಯೂನ್ ತುಂಬ ಹಾಂಟ್ ಮಾಡುತ್ತೆ ಎಲ್ಲ ಕಡೆ. ಸಿನಿಮಾ ಮುಗಿದ ಮೇಲೂ ಆ ಟ್ಯೂನು ಹಾಂಟ್ ಮಾಡುತ್ತೆ, ಅಷ್ಟು ಚೆನ್ನಾಗಿದೆ. ಆಮೇಲೆ ಅಭಿನಯ ಅಂತೂ ಮಾತಾಡೋಗೆ ಇಲ್ಲ. ಎಲ್ಲರೂ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡಿದ್ದಾರೆ. ಇವರು ಓವರು, ಅವ್ರು ಚೆನ್ನಾಗಿ ಮಾಡಿಲ್ಲ, ಇವ್ರು ಸರಿ ಇಲ್ಲ, ಯಾವ ಪ್ರಶ್ನೆನೂ ಇಲ್ಲ. ಒಂದೇ ಒಂದು ಶಿವಧ್ವಜ್ ಹೇಳಿದಾಗೆ, ನಿಮ್ಮ ಮೊಬೈಲ್ಗಳಲ್ಲಿ ನಿಮ್ಮ ನಿಮ್ಮ ಸ್ನೇಹಿತರ ಗುಂಪಿಗೆ ಇದನ್ನು ಕಳಿಸಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾಕೆಂದರೆ ಸುಮಾರು ಸರ್ತಿ ಪೇಪರ್ ರಿವ್ಯೂನೂ ನಂಬಲ್ಲ ಜನ, ಪೇಪರು ಓದ್ತಾ ಇಲ್ಲ ಈಗ. ಪೇಪರಲ್ಲಿ ರಿವ್ಯೂ ಬರುತ್ತೆ, ರಿವ್ಯೂ ಇಂದ, ಮೌತ್ ಪಬ್ಲಿಸಿಟಿಯಿಂದ ಮಾತ್ರ ಸಿನಿಮಾ ಸಕ್ಸಸ್ ಆಗಕ್ಕೆ ಸಾಧ್ಯ ಇವತ್ತಿನ ಕಾಲದಲ್ಲಿ. ಆ ಮೌತ್ ಪಬ್ಲಿಸಿಟಿನ ನಿಮ್ಮಿಂದ ನಿರೀಕ್ಷಣೆ ಮಾಡ್ತೀನಿ, ನಾನು ಕೂಡ ಮಾಡ್ತೀನಿ. ಅದನ್ನು ಮಾಡಿದ್ರೆ ಸಿನಿಮಾ ನೋಡಿದ್ದಕ್ಕೆ ನಾವು ಒಂದು ರಿಟರ್ನ್ ಅದಕ್ಕೆ ಕೊಟ್ಟಾಗೆ. ಇವತ್ತು ಯಾರು ಟಿಕೆಟ್ ತಗೊಂಡು ನೋಡಿಲ್ಲ, ಹಾಗಾಗಿ ಅದನ್ನು ಮಾಡಿಬಿಟ್ರೆ ಸಿನಿಮಾಗೆ ನಾವು ಹೆಲ್ಪ್ ಮಾಡ್ದಂಗೆ ಅನ್ಸುತ್ತೆ. ದಯವಿಟ್ಟು ಇಷ್ಟನ್ನೇ ಹೇಳಿದ್ರೆ ಸಾಕು, ನಿಮ್ಮ ಫೀಲಿಂಗನ್ನು ಹೇಳಿದ್ರೆ ಸಾಕು. ಒಳ್ಳೇದಾಗಲಿ, ಶುಭವಾಗಲಿ. ನಿರ್ದೇಶಕರಿಗೆ ನನಗೆ ತುಂಬ ಆತ್ಮೀಯರವರು, ನಾನು ಮುಂಚೆನೇ ಹೇಳಿದೆ ಬಂದ ತಕ್ಷಣನೇ. ಇನ್ನು ನಿರ್ಮಾಪಕರಿಗೆ ಇನ್ನೊಂಚೂರು ಧೈರ್ಯ ಬಂದಿದೆ. ವರ್ಷಕ್ಕೂ 2 ವರ್ಷಕ್ಕೂ ಒಂದು ಸಿನಿಮಾ ಮಾಡ್ತಿದ್ರು, ಮುಂದಿನ ವರ್ಷದಿಂದ ಒಂದೊಂದು ಸಿನಿಮಾ ಆದರೂ ಖಾಯಂ ಮಾಡಬೇಕು ಅಂತ ನಾನು ಅವ್ರನ್ನ ಕೇಳ್ಕೊಳ್ತೀನಿ. ಯಾಕೆಂದರೆ ಅವರು ಯಾವ ಭಾಷೆಯಲ್ಲಿ, ತುಳುವಲ್ಲಿ ಮಾಡಿದ್ರು ಕನ್ನಡದಲ್ಲಿ ಮಾಡಿದ್ರು ನನಗೊಂದು ಪಾತ್ರ ಗಟ್ಟಿಯಾಗಿರುತ್ತೆ. ಅದನ್ನು ಈಗಲೇ ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೀನಿ. ಶುಭವಾಗಲಿ ಸರ್, ಒಳ್ಳೇದಾಗಲಿ, ಎಲ್ರಿಗೂ ಹೆಸರು ಬರಲಿ. ನಂದು ಅಷ್ಟೇ ರಿಕ್ವೆಸ್ಟ್, ನಿಮ್ಮ ಮೊಬೈಲಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. Thank you.
Thanks sir.
ಆಗಲಿ, ಸ್ಕೂಲ್ ಮಕ್ಕಳಿಗೆ ತಲುಪಿಸುವ ಒಂದು ವ್ಯವಸ್ಥೆ ಮಾಡಿ ಸರ್. ಯಾಕಂದ್ರೆ ಈ ಸಹಜವಾಗಿ ಏನು ಅಂತ ಹೇಳಿದ್ರೆ, ಇದು ದುಡ್ಡು ಮಾಡುವಂತ ವ್ಯವಹಾರ ಅಂತ ತಿಳ್ಕೊಬೇಡಿ. ಯಾಕಂದ್ರೆ ಇದನ್ನ ನೋಡಿದ್ರೆ ಒಂದಿಷ್ಟು ಮಕ್ಕಳ ಹತ್ರ ಸಂಸ್ಕೃತಿ ಅನ್ನೋದು ಏನಿದೆ ಅದು ಹುಟ್ಟುತ್ತೆ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಒಳ್ಳೆ ಒಳ್ಳೆ ಸಿನಿಮಾಗಳು ಜನ ನೋಡದೆ ಬಾಕಿ ಆಗುತ್ತೆ. ಆದ್ರೆ ಮಂಗಳೂರಲ್ಲಿ ಇದು ಬಹಳಷ್ಟು ಅದ್ಭುತವಾಗಿ ಹಿಟ್ ಆಗಿದೆ. ಈಗ ಅನೀಶ್ ಪೂಜಾರಿ ಅವ್ರದ್ದು ದಸ್ಕತ್ ಅಂತ ನೋಡಿ, ಎಷ್ಟು ಎಷ್ಟು ಒಳ್ಳೆ ಒಳ್ಳೆ ಡೈರೆಕ್ಟರ್ಸ್. ನಿನ್ನೆ ಜಂಗಲ್ ಮಂಗಲ್ ಅಂತ ಒಂದು ಸಿನಿಮಾ ನೋಡಿದ್ವಿ, ಅಲ್ಲೊಬ್ರು ರಕ್ಷಿತ್ ಕುಮಾರ್ ಅಂತ ಒಬ್ರು ಡೈರೆಕ್ಟರ್ ಸಿಕ್ಕಿದ್ದಾರೆ. ಈ ತರ ಒಳ್ಳೊಳ್ಳೆ ಡೈರೆಕ್ಟರ್ಗಳು ಸಿಕ್ಕಿದಾಗ, ಒಳ್ಳೊಳ್ಳೆ ಬರಹ ಮತ್ತೆ ಒಳ್ಳೊಳ್ಳೆ ಕಥೆಗಳು ಸಿಕ್ಕಿದಾಗ ಒಳ್ಳೆ ಸಿನಿಮಾ ಆಗುತ್ತೆ. ಒಳ್ಳೆ ಸಿನಿಮಾ ಆದ್ರೆ ನಾವೇ ಗೆಲ್ತೀವಿ, ಅದು ಕನ್ನಡನೇ ಗೆಲ್ಲುತ್ತೆ, ನಾವೇ ಕರ್ನಾಟಕದವರೇ ಗೆಲ್ತೀವಿ. ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಸಿನಿಮಾನ ಮಕ್ಕಳ ಚಿತ್ರದಲ್ಲಿ 25 ಲಕ್ಷ ಸಬ್ಸಿಡಿ ಸಿಗುತ್ತೆ ಅಂತ ಮಾಡೋರು ಇದ್ದಾರೆ. ದಯವಿಟ್ಟು ಸಿನಿಮಾನ ಆ ತರ ಉದ್ದೇಶಕ್ಕೆ, ಅವಾರ್ಡ್ ಉದ್ದೇಶಕ್ಕೆ ಮಾಡಬೇಡಿ. ಸಿನಿಮಾನ ಸಿನಿಮಾ ತರ ಮಾಡಿ, ಆಮೇಲೆ ಅದಕ್ಕೆ ಅವಾರ್ಡ್ ರಿವಾರ್ಡ್ಸ್ ಎಲ್ಲ ಬರುತ್ತೆ. Thank you.
Sir, ಈ ಒಂದು ಒಳ್ಳೆ ಚಿತ್ರ ನೋಡಿದ ನೆನಪಾಯ್ತು. ಜೊತೆಗೆ ಶುದ್ಧ ನಮ್ಮ ಭಾಷೆ, ಮಂಗಳೂರು ಭಾಷೆ. ಇನ್ನೊಂದೇನಾಯ್ತಂದ್ರೆ, ನನಗೆ ನೋಡ್ತಾ ನೋಡ್ತಾ ಇಡೀ ಸಿನಿಮಾ ನನ್ನ ಬಾಲ್ಯದ ನೆನಪಾಯ್ತು. ನಮ್ಮನ್ನೆಲ್ಲ ಹಳೆ ಆ ಕಾಲಕ್ಕೆ ನಮ್ಮನ್ನ ಕರೆದೊಯ್ತು ಈ ಸಿನಿಮಾ. ಒಂದು ಮತ್ತೆ ಶಾಲೆಗೆ ಸೇರೋ ಆಸೆ ಆಯ್ತು. ಒಳ್ಳೆ ಸಿನಿಮಾ ಸರ್ ಇದು, ಚೆನ್ನಾಗಿ ಓಡಲಿ, ಯಶಸ್ವಿ ಆಗಲಿ. ಎಲ್ಲ ತಂತ್ರಜ್ಞರಿಗೂ ನನ್ನ ಶುಭ ಹಾರೈಕೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ. ಯಾಕಂದರೆ ಇಂಥ ಸಿನಿಮಾ ಮಾಡೋದಕ್ಕೆ ಧೈರ್ಯ ಬೇಕು. ಮಕ್ಕಳ ಸಿನಿಮಾ ಮಾಡೋದು ಇವತ್ತು ಒಂದು ದೊಡ್ಡ ಜವಾಬ್ದಾರಿ. ಆ ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸಿದ್ದೀರಿ ನೀವು. ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಿ. Good luck.
Thank you sir. Shivaji sir. ಈ ಸಿನಿಮಾ ಮಂಗಳೂರಲ್ಲಿ ರಿಲೀಸ್ ಆದಾಗ ಈ ಸಿನಿಮಾದ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಬಂದಿತ್ತು. ನಾನು ನೋಡಬೇಕು ಅಂತ ಮಂಗಳೂರಲ್ಲಿ ಪ್ರಯತ್ನ ಪಟ್ಟೆ, ಬಟ್ ಇವತ್ತು ಬೆಂಗಳೂರಲ್ಲಿ ನೋಡಿದೆ. ಸಹಜವಾಗಿ ಮಕ್ಕಳು ಸಿನಿಮಾ ಅಂತ ಅಂದಿದ ತಕ್ಷಣನೇ ವಿಚಾರಗಳು ಬೇರೆ ಬೇರೆ ಯಾವುದು ಆಯ್ಕೆ ಮಾಡ್ತಾರೆ. ಆದರೆ ಮಕ್ಕಳ ಹತ್ರ ಇರುವಂಥ ತುಂಟತನ, ಆ ಇಮೋಷನ್ಸ್ ಸಿನಿಮಾದಲ್ಲಿ ಒಂದು ಮೂರು ಕಡೆ ನನ್ನ ಕಣ್ಣಲ್ಲಿ ನೀರು ಬಂದಿದೆ. ಅದು ನಿಜವಾಗ್ಲೂ ಯಾಕೆ ಹೇಳ್ಬೇಕಂದ್ರೆ, ನಾವು ಯಾವಾಗ ಒಂದು ಸಿನಿಮಾಕ್ಕೆ ಆತ್ಮ ಇದ್ರೆ ಅದು ನಮ್ಮ ಆತ್ಮಕ್ಕೆ ತಟ್ಟುತ್ತಂತೆ. ಆ ಆತ್ಮನ ಸರಿಯಾಗಿ ರಜಾಕ್ ಅದನ್ನ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಆ್ಯಂಡ್ ಸಿನಿಮಾದಲ್ಲಿ ಈ ತುಂಟತನ, ಆ ಸಣ್ಣ ಸಣ್ಣ ಹಾಸ್ಯ, ಮೇಷ್ಟ್ರು, ನಿಮ್ದು ಒಳ್ಳೆ ಅದ್ಭುತವಾದ ಪಾತ್ರ ನಿಮ್ದು. ಆಮೇಲೆ ಎಲ್ಲೋ ಒಂದು ಕಡೆ ಸರ್ ಬರ್ತಾರೆ, ರಮೇಶ್ ಭಟ್ ಸರ್ ಬರ್ತಾರೆ, ಅವರು ಅದ್ಭುತವಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲರಿಗಿಂತಲೂ ಮಕ್ಕಳು ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ ಒಂದೊಂದು ಪಾತ್ರಕ್ಕೆ ಸರಿಯಾದ ವ್ಯಕ್ತಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅದು ತುಂಬಾ ಖುಷಿ ಆಯಿತು. ಆ್ಯಂಡ್ ಅದೇ ಮನೋರಣ್ಣ ಹೇಳಿದ ಹಾಗೆ ನಾನು ನನ್ನ ಸ್ಕೂಲ್ನಲ್ಲಿ ಹೇಗಿದ್ದೆ ಅನ್ನೋದನ್ನ ಒಂದು ಯೋಚನೆ ಬಂತು ನನಗೆ. ಆದರೆ ಈಗಿನ ಮಕ್ಕಳಿಗೆ ಇದು ಎಷ್ಟು ಈ ಥರದ ಎಂಜಾಯ್ಮೆಂಟ್ ಬೇರೆ ಸ್ಕೂಲ್ಗಳಲ್ಲಿ ಸಿಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಆ ಎಕ್ಸ್ಪೀರಿಯನ್ಸ್ ಈಗಿನ ಮಕ್ಕಳು ಮಾಡಬೇಕಾಗಿದೆ. ಯಾಕಂದ್ರೆ ಮೊಬೈಲ್ ಬಂದ ಮೇಲೆ ಅಂತೂ ಸಹಜವಾಗಿ ಇವತ್ತು ಮಕ್ಕಳೆಲ್ಲರೂ ಮೊಬೈಲಲ್ಲೇ ಇರ್ತಾರೆ, ತಂದೆ ತಾಯಿ ಜೊತೆನೂ ಮಾತಾಡೋದು ಕಮ್ಮಿ ಆಗಿದೆ. ಅಂಥದ್ರಲ್ಲಿ ಈ ಸಿನಿಮಾಗಳನ್ನ ಈಗಿನ ಮಕ್ಕಳಿಗೆ ತೋರಿಸ್ಬೇಕು ಅಂತ ನಾನು ಹೇಳೋದು. ಇಲ್ಲಿರುವಂಥ ಫೀಲಿಂಗ್ಸ್ ಇದೆ ಅಲ್ವಾ, ಇಲ್ಲಿರುವಂಥ ಒಂದು ಆತ್ಮೀಯತೆ, ಆಮೇಲೆ ಅದ್ರೊಳಗಡೆ ಇರುವಂತ ವಿಚಾರಗಳನ್ನ ಈಗಿನ ಮಕ್ಕಳು ಕಲಿಬೇಕು. ಯಾಕಂದ್ರೆ ಬಹಳ ಕಮ್ಮಿ ಆಗುತ್ತೆ. ಅಂದ್ರೆ ಬೇರೆ ಬೇರೆ ರೀತಿಯ ಸಿನಿಮಾಗಳನ್ನು ನೋಡಿದಾಗ ಅದರಲ್ಲಿರುವ ಆ ಇಮೋಷನ್ಸ್ ಅನ್ನ ತುಂಬಾನೇ ನಮ್ಮವ್ರು ಕಲಿಬೇಕಂತ ವಿಚಾರ ಇದೆ. ಈ ಸಿನಿಮಾನ ಎಲ್ಲ ಮಕ್ಕಳುಗಳಿಗೆ ತೋರಿಸಿದ್ದಾರೆ. ನಮ್ಮ ನಿರ್ಮಾಪಕರ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ಅವರ ಮೊದಲನೇ ಚಿತ್ರದಲ್ಲಿ ನಾನು ಪಾತ್ರ ಮಾಡಿದ್ದೆ. ಸೊ ಆ ತರ ಇರುವಾಗ ಈ ಸಿನಿಮಾಗಳನ್ನ ಆದಷ್ಟು ಮಕ್ಕಳಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡಬೇಕು. ಮಕ್ಕಳ ಜೊತೆ 100% ತಂದೆ ತಾಯಿಯವರು ಬರ್ತಾರೆ. ಒಳ್ಳೇದಾಗ್ಲಿ. ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದು ಯಾರು ಅಂತ ಗೊತ್ತಾಗಿಲ್ಲ, ತುಂಬಾ ಚೆನ್ನಾಗಿ ಮಾಡಿದೆ. Photography also very good. So ಇಡೀ ತಂಡಕ್ಕೆ ನನ್ನ ಶುಭಾಶಯಗಳು. ತುಂಬಾ ಒಳ್ಳೆ ಸಿನಿಮಾ. ದಯವಿಟ್ಟು ನಿಮ್ಮ ಫೇಸ್ಬುಕ್ ಮತ್ತೆ ನಿಮ್ಮ ಏನು ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಹೇಳಿದ್ರೆ ಒಂದಷ್ಟು ಜನ ಈ ಸಿನಿಮಾ ನೋಡ್ಲಿ, ಒಂದಷ್ಟು ಜನರಲ್ಲಿ ಒಂದಿಷ್ಟು ಜನ ಆದ್ರೂ ಕರೆಕ್ಟ್ ಆಗಿ ಅದನ್ನ ಖುಷಿ ಪಡ್ಲಿ ಅಂತ ನಮ್ಮ ಖುಷಿ. ಎಲ್ಲರಿಗೂ ಮತ್ತೊಮ್ಮೆ ಕರೆದಿದ್ದಕ್ಕೆ ಧನ್ಯವಾದಗಳು. Thank you.
ನೀವೆಲ್ಲ ಹಿರಿಯರಿದ್ದೀರಿ, ನೀವು ಮಾತಾಡ್ತೀರಿ, ಹಿರಿಯರು ಮಾತಾಡಿದ್ದಾರೆ. ಆಯ್ತು ಸರ್. ನನಗೆ ಸಿನಿಮಾ ನೋಡಿದಾಗ ರಜಾಕ್ ಅವರ ಫಸ್ಟ್ ಸಿನಿಮಾ ಪೆನ್ಸಿಲ್ ಬಾಕ್ಸು ನಾನು ನೋಡಿದ್ದೆ. ರಜಾಕು ನಾವೀಗ ಬೆಂಗಳೂರಲ್ಲಿರೋದ್ರಿಂದ ಸಿನಿಮಾಕ್ಕೆ ಸ್ವಲ್ಪ ಹತ್ತಿರ ಇದ್ರು ಅಂತ ಅಂದ್ಕೊಂಡಿದ್ವಿ ಅಷ್ಟೇ. ಅವರು ಪುತ್ತೂರಲ್ಲಿದ್ದರು ಕೂಡ ಅಲ್ಲೇ ಕೂತ್ಕೊಂಡು ಒಂದು ಚಿಲ್ಡ್ರನ್ ಮೂವಿ ಮಾಡಿದಾಗ ಯಾವ ಥರ ಮಾಡ್ಬೋದು ಅನ್ನೋದನ್ನ ಅವರು ಕೂತ್ಕೊಂಡು ನೀಟಾಗಿ ಸ್ಕ್ರೀನ್ ಪ್ಲೇ ಮಾಡಿಕೊಂಡು ಸಿನಿಮಾ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಕೂಡ ನಾನು ನೋಡಿಬಿಟ್ಟು ಪುತ್ತೂರಲ್ಲಿ ಹೋಗಿ ಅವ್ರಿಗೆ ವಿಶ್ ಮಾಡಿಬಿಟ್ಟು ಬಂದಿದ್ದೆ. ಅವ್ರಿಗೂ ಅವರ ನಿರ್ಮಾಪಕರಾದಂಥ ದಯಾನಂದ ರೈ ಅವ್ರಿಗೂ ವಿಶ್ ಮಾಡಿ ಬಂದಿದ್ದೆ. ಇವತ್ತು ಸಿನಿಮಾ ನೋಡಿದಾಗ ಫಸ್ಟು ಏನೋ ಲೇಟ್ ಮಾಡ್ತಾಯಿದ್ರು, ಬೇಕಾ ಬೇಡ ಅನ್ನೋ ಹೋಗೋಣ ಅನ್ನೋ ಥರದಲ್ಲಿದ್ದೆ. ಸಿನಿಮಾ ಸ್ಟಾರ್ಟ್ ಆದ್ಮೇಲೆ ನನಗೆ ಅನಿಸಿದ್ದು, ಸೆವೆಂತಲ್ಲಿ ನಾವು ಓದುವಾಗ, ಇದು SSLC ಯಲ್ಲಿದೆ, ಸೆವೆಂತಲ್ಲಿ ನನ್ನನ್ನು ಸಾಂಸ್ಕೃತಿಕ ಮಂತ್ರಿಯಾಗಿ ಮಾಡಿದ್ರು. ಮತ್ತೆ ಅದು ಮರುಕಳಿಸ್ತು ನನಗೆ, ಏನು ಸಿನಿಮಾ ಇದೆಲ್ಲ ಇಂಥ ಒಂದು ಸಬ್ಜೆಕ್ಟ್ ಇದನ್ನೊಂದು ಪ್ಲಾನ್ ಮಾಡಿ ಮಾಡಿದಾರಲ್ಲ, ಅದಕ್ಕೆ ನಾವು ರಜಾಕ್ಗೆ ಸ್ಪೆಷಲ್ thanks ಹೇಳ್ಬೇಕು. ಯಾಕೆಂದ್ರೆ ಇಲ್ಲಿ ಸಿನಿಮಾಗಳು ಬರುವಾಗ ಈ ರಾಜಕೀಯ ತಂತ್ರಗಳು ಇರಲಿ, ಇಲ್ಲೂ ಇರುತ್ತವೆ ಅಲ್ಲೂ ಇರ್ತವೆ. ಬಟ್ ಏನಂದ್ರೆ ಇಂಥ ಒಂದು ಸಬ್ಜೆಕ್ಟನ್ನ ನೀಟಾಗಿ ಮಾಡಿಕೊಂಡು ಬಂದಿದ್ದಾರೆ. ಜೊತೆಗೆ ಅವ್ರ ಜೊತೆಗೆ ಸಾಥ್ ನಿಂತ ಅವರ ನಿರ್ಮಾಪಕರಿಗೆ ನಾವು ಧನ್ಯವಾದಗಳನ್ನು ತಿಳಿಸಬೇಕು. ಯಾಕೆಂದ್ರೆ ಇಂಥ ಒಂದು ಸದಭಿರುಚಿ ಇರುವಂಥ ಸಿನಿಮಾ ಇನ್ನಷ್ಟು ನಮ್ಮಲ್ಲಿ ಬರಬೇಕು. ಬಂದಷ್ಟು ಏನಾಗುತ್ತೆ ಅಂದ್ರೆ ನಮ್ಮ ಸಿನಿಮಾದ ಬೆಳವಣಿಗೆ ಇನ್ನಷ್ಟು ಜಾಸ್ತಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ನನ್ನ ಒಂದು ಎಲ್ಲರ ಮಧ್ಯೆ ನಂದೊಂದು ಸ್ವಾರ್ಥ ಇದೆ. ರಜಾಕ್ ಅವರೇ, ನಿಮ್ಮಂತ ನಿರ್ದೇಶಕರು ನಮ್ಮ ಸಂಘದ ಸದಸ್ಯರಾಗಬೇಕು. ಇಲ್ಲೇ ವಿನಂತಿ ಮಾಡ್ಕೋತಿದ್ದೀನಿ, ಬರುವ ವಾರ ದಯವಿಟ್ಟು ನಮ್ಮ ಕಚೇರಿಗೆ ಬನ್ನಿ. ಹಾಗೆ ಅದರಿಂದ ಎಲ್ಲರೂ ಸಿನಿಮಾ ನೋಡಿದ್ದೀರಾ, ದಯವಿಟ್ಟು ಸಿನಿಮಾ ಚಿತ್ರಮಂದಿರದಲ್ಲಿ ನೋಡಕ್ಕೆ ಜನ ಬರಬೇಕಾದ್ರೆ ಸಿನಿಮಾ ನೋಡಿದವರೆಲ್ಲ ಶಿವಧ್ವಜ್ ಅವರು ಹೇಳಿದ ಹಾಗೆ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಚೆನ್ನಾಗಿದೆ, ಸಿನಿಮಾದ ರಿಪೋರ್ಟನ್ನು ಹಾಗೆ ನಿಮ್ಮ ಸ್ನೇಹಿತರಿಗೆ ಕಳಿಸಿ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಸಕ್ಸಸ್ ಆಗುವ ರೀತಿಯಲ್ಲಿ ನೀವೆಲ್ಲ ಸಹಕಾರ ನೀಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಹಿರಿಯ ನಟರು ರಮೇಶ್ ಭಟ್ ಸರ್ ಬಂದು ಎಂಟ್ರಿ ಆದಾಗ ಇದು ಯಾವ ಪಾತ್ರ ಅಂತ ಫಸ್ಟ್ ಗೊತ್ತಾಗ್ಲಿಲ್ಲ. ಆಮೇಲೆ ಓ ಶಿಕ್ಷಣ ಮಂತ್ರಿಗೆ ನೀವೇ ಶೂಟ್ ಅಂತ ಅನ್ಸಿದೆ ನನಗೆ ಸಿನಿಮಾ ನೋಡಿದ.
ಅಷ್ಟು ಚೆನ್ನಾಗಿ ಮಾಡಿದಿರಿ. ಎಲ್ರಿಗೂ ಧನ್ಯವಾದಗಳು, ಎಲ್ಲ ಕಲಾವಿದರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು, ಚಿತ್ರತಂಡಕ್ಕೂ ಹಾಗೂ DOP ದಯವಿಟ್ಟು ನೀವು ಮೇಲೆ ಬರ್ಬೇಕು ಸರ್. ಎಲ್ಲ ಚಿತ್ರತಂಡ ಇರುವಾಗ ನೀವು ಯಾಕೆ ಸರ್ ಮೇಲೆ ಬರಬೇಕು? ಒಳ್ಳೆ ಕೆಲಸ ಮಾಡಿದಿರಿ ಸರ್ ನೀವು. ಲಾಸ್ಟ್ ಕೂಡ ಸಿನಿಮಾ ನೀವು ಚೆನ್ನಾಗಿ ಮಾಡಿದಿರಿ. ಆವತ್ತು ನಿಮ್ಗೆ ಹೇಳಿದ್ದೆ ನಾವು ಒಳ್ಳೆ ಕೆಲಸ ಮಾಡಿದಿರಿ ಅಂತ. ಇಲ್ಲೂ ಕೂಡ ಚೆನ್ನಾಗಿ ಕೆಲಸ ಮಾಡಿದಿರಿ. ನಿಮ್ಗೆಲ್ರಿಗೂ ನಮ್ಮ ಅಭಿನಂದನೆಗಳು ಸರ್.
Thank you sir. ನೀವೀಗ.
ಈ ಚಿತ್ರ ನೋಡಿದ ಮೇಲೆ ನನಗೂ ಅನಿಸಿದ್ದು ಇನ್ನೊಮ್ಮೆ ಚಿಕ್ಕವನಾಗಿ ಸ್ಕೂಲಲ್ಲಿ ಪಾಠ ಕಲಿಬೇಕು ಅಂತ ಅನಿಸ್ತು. ಸೊ ತುಂಬ ಚೆನ್ನಾಗಿದೆ ಇದು. ಎಲ್ಲ ಶಾಲೆಗಳಿಗೂ ಹೋಗುವ ಒಂದು ವ್ಯವಸ್ಥೆ ಆದರೆ ಈ ಚಿತ್ರದ ಮುಖಾಂತರ ಏನೋ ಒಂದು ಬದಲಾವಣೆ ಆಗ್ಬೋದು ಅಂತ ನನಗೆ ಅನಿಸುತ್ತೆ. Thank you.
ಇದು ಸ್ಕೂಲ್ ಲೀಡರ್ ಸಿನಿಮಾ ಇದೆಯಲ್ಲ, ಇದು ಸಮಾಜಕ್ಕೆ ಒಂದು ಮೂರು ಮೆಸೇಜ್ ಅನ್ನು ಕೊಡುತ್ತೆ. ಮೊದಲನೇದಾಗಿ ಎಲ್ಲ ಇವರು ಹಳ್ಳಿಗಾಡಿನಿಂದ ಬಂದಂತಹ ಒಂದು ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳಲ್ಲಿ ನಿರ್ದೇಶಕರಾಯಿತು, ನಿರ್ಮಾಪಕರು ಹಂಚಿಕೊಳ್ಳುವಂತಹ ಒಂದು ಸನ್ನಿವೇಶ. ಒಬ್ಬ ಸಹಪಾಠಿ ಕಷ್ಟದಲ್ಲಿದ್ದಾಗ ಅವನಿಗೆ ಸಹಾಯ ಮಾಡಿ, ಆ ವಿದ್ಯಾರ್ಥಿಗೆ ಸಹಾಯ ಮಾಡಿ ಅವರನ್ನು ಮುಂದಕ್ಕೆ ತರುವುದು ಒಂದನೇದು. ಎರಡನೇದು, ಇಂದಿನ ಈ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕಾನ್ವೆಂಟ್ ಸ್ಕೂಲಿಗೆ ಹಾಕ್ತಾ ಇದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿ ಈಗ ಕನ್ನಡ ಮಾಧ್ಯಮ ಸ್ಕೂಲ್ಗಳೇನಿದಾವೋ ಅವು ಮುಚ್ಚುವಂತ ಒಂದು ಸಂದರ್ಭ ಬಂದಿದೆ. ಈ ಸಂದರ್ಭದ ಅನುಸಾರವಾಗಿ ಇನ್ನು ಮುಂದೆ ಇದು ಸಹಿತ ಸ್ಕೂಲ್ಗಳು ಚೆನ್ನಾಗಿ ಬರಬೇಕು, ವಿದ್ಯಾರ್ಥಿಗಳ ಪ್ರತಿಭೆಯನ್ನ ನಾವು ಮೈಗೂಡಿಸ್ಬೇಕು, ಅವ್ರನ್ನ ಪ್ರತಿಭೆಯನ್ನ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಆ ಒಂದು ಮೆಸೇಜ್ ಅನ್ನ ಸರ್ಕಾರಕ್ಕೆ ನೀವು ಕನ್ನಡ ಮಾಧ್ಯಮ ಸ್ಕೂಲ್ಗಳನ್ನು ಮುಚ್ಚಬಾರ್ದು, ಅದನ್ನ ನೀವು ಇನ್ನ ಹೆಚ್ಚಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ಅದು ಒಂದು ಮೆಸೇಜ್ ಇದರಲ್ಲಿ ಬಂದಿದೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕೆಲವೊಂದು ಆಲ್ರೆಡಿ ಕೆಲವೊಂದು ಹುಡುಗರ ತುಂಟಾಟ ಎಲ್ಲ ಇದ್ದೇ ಇರುತ್ತೆ. ಆದರೆ ಆ ಇದ್ದಂತಹ ತುಂಟಾಟವನ್ನ ಒಬ್ಬ ಕರೆಕ್ಟ್ ಆಗಿರುವಂತಹ ಒಬ್ಬ ಶಿಕ್ಷಕ ಆ ಊರಿಗೆ ಬಂದರೆ ಆ ಒಂದು ಸ್ಕೂಲಿನ ವಾತಾವರಣವನ್ನ ಸಹಿತ ಅವರು ಬದಲಾವಣೆ ಮಾಡಬಹುದು ಅನ್ನೋದನ್ನು ಸಹಿತ ಈ ಶಿಕ್ಷಕರು ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅಂದ್ರೆ ನಾವು ಸರಿಯಾಗಿದ್ರೆ, ನಾವು ಶಿಕ್ಷಕರು ಸರಿಯಾಗಿದ್ರೆ, ಪ್ರದೇಶ ಸರಿಯಾಗಿದ್ರೆ ನಾವು ವಿದ್ಯಾರ್ಥಿ ಜೀವನವನ್ನ ಸದ್ಬಳಕೆ ಮಾಡಿ ಅವ್ರಿಗೆ ಪ್ರೋತ್ಸಾಹ ಮಾಡಿ ಅವರು ಮುಂದಿನ ದಿನಗಳಲ್ಲಿ ಒಬ್ಬ ಒಳ್ಳೆಯ ಪ್ರಜೆಯಾಗಿ ಮಾಡುವಂತಹ ಒಂದು ಎಲ್ಲವನ್ನ ಈ ಒಂದು ಸಿನಿಮಾ ತೋರಿಸ್ಕೊಟ್ಟಿದೆ. ನನ್ನ ಮಗಳನ್ನು 10th ಇದ್ದಾಳೆ, ಅವಳನ್ನ ಕರ್ಕೊಂಡು ಬಂದಿದ್ದೀನಿ ನೋಡಬೇಕು ಅಂತ ಹೇಳಿ. ಅವಳು ಎಂದೂ ಬರಲ್ದವಲ್ಲ ಅಲ್ಲ, ಆದ್ರೂ ಕರ್ಕೊಂಡು ಬಂದೀನಿ. ಉತ್ತಮವಾಗಿ ಬಂದಿದೆ ಇದು. ಎಲ್ಲರೂ ಈಗ ಕಮರ್ಷಿಯಲ್ ಸಿನಿಮಾ ಮಾಡ್ತಾರೆ, ಆದ್ರೆ ಇದರಲ್ಲಿ ಕಮರ್ಷಿಯಲ್ ಎಲ್ಲೂ ಇಲ್ಲ. ಆಮೇಲೆ 2.5 ಗಂಟೆ ನಿಮ್ಗೆ ಹೇಗೆ ಹೋಯ್ತು ಅಂತ ಗೊತ್ತಾಗ್ಲಿಲ್ಲ ಸರ್. ನನಗೆ ಇದು ಹೋಗಿದ್ದೆ, ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಸೊ ನಾನು ಒಬ್ಬ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದ್ರಿಂದ ನನಗೂ ಒಂದಿಷ್ಟು ನಮ್ಮ ಸರ್ ಹೇಳಿದ್ರು, ನಾನು 3 ಸರ್ ಹತ್ತಿದ್ದೀನಿ ಈ ಸಿನಿಮಾ ನೋಡ್ಬೇಕಾದ್ರೆ. ಅಷ್ಟು ಬಹಳ ಚೆನ್ನಾಗಿ ಬಂದಿದೆ ಸರ್. ಇದು 100 ದಿವಸ ಓಡಬೇಕು ಅಂತ ಹೇಳಿ ನಮ್ದು ಅಭಿಲಾಷೆ. ಮತ್ತು ತಾವು ಸರ್ಕಾರಕ್ಕೆ ಇದ್ರ ಮೇಲೆ ಈ ಒಂದು ಸಿನಿಮಾ ಮುಖಾಂತರ ಒಂದು ನೇರವಾಗಿ.
ಮೂವಿ ಇಮೋಷನಲ್ ಇತ್ತು, ನಾನು ಅತ್ತಿದ್ದೇನೆ. ಅದು ಕಂಟಿನ್ಯೂ ಆಗಲಿಲ್ಲ. It was a feel good movie. ಅಲ್ತಿದ್ದಾಗಲೇ smile ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. So it was very nice. ಮತ್ತೆ ಬ್ರಷ್ ಅಪ್ ಆಯಿತು, ನಮ್ಮ ಸ್ಕೂಲ್ ಡೇಸಲ್ಲಿ ಏನಾಗಿದೆ, ಆ ಕಾಪಿ ಮಾಡೋದಿತ್ತು. ನಾನು ಕಾಪಿ ಮಾಡಲಿಲ್ಲ, ಬಟ್ ನಾನು ನೋಡಿ ತುಂಬ ಖುಷಿ ಆಯಿತು. Sports, I was an athlete, so ನನಗೆ ಅದು ತುಂಬ ಖುಷಿ ಆಯಿತು. And cinematography was very nice, choreography ಒಳ್ಳೆ ಇತ್ತು, ಮ್ಯೂಸಿಕ್ ಒಳ್ಳೆ ಇತ್ತು. Totally it was very nice movie.
Thank you.
ಅನ್ನ ಬೇಯ್ದಿದೆಯಾ ಇಲ್ಲ ಅಂತ ನೋಡೋಕೆ ಒಂದು ಅಗಳು ತೆಗೆದು ನೋಡಿದರೆ ಹೇಗೆ ಗೊತ್ತಾಗುತ್ತೆ. ಬಂದ ಕೂಡ ನನಗೆ ನಿರ್ದೇಶಕ ರಜಾಕ್ ಬಗ್ಗೆ ಭಾಳ ಹೆಮ್ಮೆ ಅನಿಸ್ತು. ಶಿವಧ್ವಜ ಗೊತ್ತು, ನಾನೊಂದು ಅವಾರ್ಡ್ ಕಮಿಟಿ ಚೇರ್ಮನ್. ಇವತ್ತೊಂದು ಫೈನಲ್ ಮೀಟಿಂಗ್ ಇತ್ತು. ಅಲ್ಲಿ ಮಕ್ಕಳ ಚಿತ್ರದ ಬಗ್ಗೆ ಯಾವ ಥರ ಚರ್ಚೆ ಆಗುತ್ತೆ. ಮಕ್ಕಳ ಚಿತ್ರ ಅಂದರೆ ಮಕ್ಕಳ ಬಾಯಲ್ಲಿ ದೊಡ್ಡ ದೊಡ್ಡ ಕನಸುಗಳನ್ನು ಹೇಳೋದು, ಬುದ್ಧನ ಮಾತು, ಮಹಾತ್ಮ ಗಾಂಧಿಯವರ ಮಾತು, ಇನ್ನಿನ ದೊಡ್ಡ ದೊಡ್ಡ ವ್ಯಕ್ತಿಗಳ ಮಾತನ್ನು ಹೇಳಿಸೋದು ಒಂದು ಟ್ರೆಂಡ್ ಆಗಿದೆ. ಬಟ್ ಈ ಚಿತ್ರದಲ್ಲಿ ಮಕ್ಕಳಿಗೆ ಅವ್ರದ್ದೇ ಆದ ಒಂದು ಲೋಕ ಇರುತ್ತೆ, ತುಂಬ ಸಣ್ಣ ಲೋಕ, ಅದು ಸಣ್ಣ ಆಸೆಗಳಿರುತ್ತೆ. ಆ ಸಣ್ಣ ಆಸೆ, ಆ ಸಣ್ಣ ಲೋಕವನ್ನು ರಜಾಕ್ ಅವರು ಭಾಳ ಚೆನ್ನಾಗಿ ತೋರಿಸಿ ನನಗೆ ಅಷ್ಟೇ ನೋಡೋಕೆ ಗೊತ್ತಾಯಿತು. ಇಡೀ ಸಿನಿಮಾದ ಬಗ್ಗೆ ವಿಮರ್ಶೆ ಹೇಳಕ್ಕೆ ನಾನು ನೋಡದೆ ಮಾತಾಡೋದು ತಪ್ಪಾಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಖಂಡಿತವಾಗಿ ಇದು.
ಬಹಳ ಖುಷಿ ಆಯಿತು. ನಂದು ನನ್ನ ಶಾಲೆ ನೆನಪು ತುಂಬಾ ನೆನಪಾಯ್ತು. ಮೇಡಮ್ ಹೇಳಿದ್ರು, ನಾನು ಕಾಪಿ ಹೊಡಿಲ್ಲ, ನಾನು ದೇವರನ್ನ ಚೆನ್ನಾಗಿ ಕಾಪಿ ಹೊಡಿತಿದ್ದೆ, ಅದು ಟೈಪ್ ಟೈಪಲ್ಲಿ ಕಾಪಿ ಹೊಡಿತಿದ್ದೆ. ಬಟ್ ಒಳ್ಳೆ ಸಿನಿಮಾ, ದಯವಿಟ್ಟು ಎಲ್ಲರೂ ನೋಡಿ. Thank you so much. Anish ಬಾತಿರ್ಲಿ.
ಎಲ್ರಿಗೂ ನಮಸ್ಕಾರ. ಸ್ಕೂಲ್ ಲೀಡರ್ ಎನ್ನುವಂತಹ ಒಂದು ಕಥಾನಕವನ್ನು ಅದ್ಭುತವಾಗಿ ನಮಗೆಲ್ಲರಿಗೂ ಕೂಡ ಉಣಬಡಿಸಿದ್ದಾರೆ. ಅದಕ್ಕೆ ನಾನು ನಿರ್ದೇಶಕರಿಗೆ ಮತ್ತು ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಕೂಡ ಟೀಚರ್ಸ್ಗಳಿಗೆ ಕನೆಕ್ಟೆಡ್ ಆಗಿದ್ದಂಥ ವಿದ್ಯಾರ್ಥಿ. ನನಗೆ ಟೀಚರ್ಸ್ಗಳಂದರೆ ತುಂಬ ತುಂಬ ಹತ್ತಿರ ಇದ್ದವರು. ಸೊ ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲ್ವರೆಗೂ ಕೂಡ ನಾನು ಕನೆಕ್ಟೆಡ್ ಆಗಿದ್ದೆ. ಹಾಗಾಗಿ ಶಿವಜ್ಯೋತ್ ಸರ್ ಹೇಳಿದಾಗ ಅಥವಾ ಒಂದಷ್ಟು ಜನ ಸ್ಪೀಚ್ ಮನೋಹರ್ ಸರ್ ಹೇಳಿದರು, ನಾನು ಮಗು ಆಗ್ಬೇಕು ಅಂದರೆ ಸ್ಕೂಲ್ ಸ್ಟೂಡೆಂಟ್ ಆಗಬೇಕು ಅನ್ನೋಂಥ ಒಂದು ಆಸೆಯನ್ನು ಇಟ್ಕೊಂಡ್ರು. ಸೊ ನಮಗೂ ಕೂಡ ಅದೇ ಆಸೆ. ಅಂದರೆ ಆ ದಿನಗಳನ್ನು ಪ್ರತಿ ಕ್ಷಣವನ್ನು ಕೂಡ ನೆನಪಿಸಾಗಾಯ್ತು ಈ ಸಿನಿಮಾವನ್ನು ನೋಡಿದಾಗ. ಸೊ ನಮಗೆ ಆ ಒಂದು 90s kids ನಾವೆಲ್ಲ. ಸೊ 90s ಕಿಡ್ಸ್ಗೆ ಜಾಸ್ತಿ ಅಂತಹ ಮೆಮೊರಿ ಜಾಸ್ತಿ ಇದೆ ಅಂಥದ್ದೆಲ್ಲ. ಸೊ ಈಗಿನ ಸ್ಟೂಡೆಂಟ್ಸ್ಗಳಿಗೆ ಆಗ ಯಾರೋ ಹೇಳಿದ್ರು, ಖಂಡಿತವಾಗ್ಲೂ ಅದು ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ಅದನ್ನ ಕ್ರಿಯೇಟ್ ಮಾಡಬೇಕಷ್ಟೆ ಅವರವರಾಗೆ. ಸೊ ಟೀಚರ್ಸ್ ಮತ್ತೆ ಸ್ಟೂಡೆಂಟ್ಗಳ ನಡುವೆ ಇಂತಹ ಒಂದು ಸಂಬಂಧ ಹೇಗೆ ಏರ್ಪಡಬೇಕು, ಮತ್ತೆ ಪೇರೆಂಟ್ಸ್ ಮತ್ತೆ ಚಿಲ್ಡ್ರನ್ಸ್ ಮಧ್ಯೆ ಹೇಗೆ ಬದುಕು ನಡಿಬೇಕು ಅನ್ನೋದನ್ನ. ಸೊ ಇಲ್ಲಿ ಒಂದು ಅದ್ಭುತವಾದಂತಹ ಮೆಸೇಜ್ ಕೂಡ ಕೊಟ್ಟಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ರಜಾಕ್ ಸರ್ಗೆ ಮತ್ತೆ ಇಡೀ ಟೀಮ್ಗೆ. Thank you. ನನಗೂ ತುಂಬ ಖುಷಿ ಆಯ್ತು ಸಿನಿಮಾ ನೋಡಿ. Thank you.
Thank you sir. ಇಲ್ಲ, ಅನೀಶ್ ಹೇಳ್ದಾಗೇನೆ ನಾವೆಲ್ಲ 90 ಸ್ಟೂಡೆಂಟ್ಸು, 90s ಇದ್ದು 90ಯಲ್ಲಿ ಜಾಸ್ತಿ ಕಿಕ್ ಇದ್ದದ್ದು ಅವಾಗೆಲ್ಲ. ಈಗಿನ ಮಕ್ಕಳಿಗೆ ಆ ಕಿಕ್ ಸಿಗೋದಿಲ್ಲ. ಆ ಒಳ್ಳೆ ಕಿಕ್ಕನ್ನ ಮತ್ತೆ 90s sir, ಇವರು 90s ಹೇಳಿದ್ರು. ಹಾ ಹೌದು, ಅದು ಎಸ್ ಒಳಗೋಯ್ತು. ಹಾಗೆ ಆ 90s kick ಮತ್ತೆ ನಮಗೆ ರೀಕಾಲ್ ಮಾಡಿಸಿದ್ದಕ್ಕೆ ಚಿತ್ರತಂಡಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಹಾಗೆ ಈಗಾಗಲೇ ನಾವೆಲ್ಲ ಕಡೆ ನೋಡಿರ್ಬೋದು, ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಿ ಅನ್ನುವಂತ ಮಾತುಗಳು ನಡೀತಿದೆ. ಎಷ್ಟೋ ಕಡೆ ಅದರ ಬಗ್ಗೆ ಕೂಡ ಚರ್ಚೆಗಳು ನಡೀತಿದೆ. ಅಂತ ಟೈಮಲ್ಲಿ ಕನ್ನಡದ ಬಗ್ಗೆ, ಕನ್ನಡ ಶಾಲೆಯಲ್ಲಿ ಒಳ್ಳೆ ಲೀಡರ್ಗಳು, ಒಳ್ಳೆ ಲೀಡರ್ಶಿಪ್ ಇದ್ರೆ ಮುಂದೆ ಕನ್ನಡ ಶಾಲೆಗಳು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಉಳಿಬೋದು ಅನ್ನುವಂಥ ಒಳ್ಳೆ ಮೆಸೇಜ್ ಅನ್ನು ಕೊಟ್ಟಿದ್ರಿ. ತುಂಬಾ ಚೆನ್ನಾಗಿತ್ತು. ನಾವಂತೂ ಮೂರು ಜನ ತುಂಬಾ ತುಂಬಾ ಎಂಜಾಯ್ ಮಾಡಿದ್ವಿ ಸ್ಕೂಲ್ ಡೇಸ್ ಎಲ್ಲ ನೆನಪು ಮಾಡಿಕೊಂಡು. ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ಇವತ್ತು ನಮ್ಮನ್ನ ಕರೆದಿರೋದಕ್ಕೆ thank you, thank you, thank you so much.
Thank you Nandi.
ಕೊಟ್ಟು ಬಂದಿದ್ದಕ್ಕೆ ಹಾಗೂ ಹಿರಿಯ ಕಲಾವಿದರು ಕೂಡ ಶಿವದೇವ್ ಸರ್ ಮತ್ತು ರಮೇಶ್ ಭಟ್ ಸರ್ ಆಲ್ರೆಡಿ ನಾನು ಇದಕ್ಕಿಂತ ಮುಂಚೆ ವರ್ಕ್ ಮಾಡಿದ್ದೇನೆ. ಫಸ್ಟಿಗೆ ನಾನು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಎರಡು ಮಕ್ಕಳ ಸಿನಿಮಾಗೆ ಸಂಭಾಷಣೆ ಬರೆದಿದ್ದೆ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದೆ. ಅದಾದಮೇಲೆ ನಾನು first own direction movie Pencil Box. ನನ್ನ ಡೈರೆಕ್ಷನ್ ಫೀಲ್ಡ್ಗೆ ಫಸ್ಟಿಗೆ ತಂದವರು ದಯಾನಂದ್ ಸರ್ ಇಲ್ಲೇ ಇದ್ದಾರೆ. ಸರ್, ನಿಮಗೆ ಕೂಡ ಅಭಿನಂದನೆಗಳು. ಅದಾದಮೇಲೆ ಈ ಸಿನಿಮಾ, ಒಂದು ಸಿನಿಮಾ ಅಂದರೆ ಕೇವಲ ಒಬ್ಬ ನಿರ್ದೇಶಕನಿಗೆ ಆಗುವಂಥದ್ದಲ್ಲ, ನಿರ್ದೇಶಕನಿಂದ ಆಗುವಂಥಲ್ಲ, ಒಂದು ಇಡೀ ಚಿತ್ರತಂಡ, ಒಂದು ಒಳ್ಳೆ ಒಂದು ತಂಡ ನನಗೆ ಸಿಕ್ಕಿದೆ. ಫಸ್ಟ್ ನನ್ನ ಕೋ ಡೈರೆಕ್ಟರ್ ಇದ್ದಾರೆ ಅಕ್ಷತ್ ವಿಟ್ಲ, ಹಾಗೆ ನಮ್ಮ ಕ್ಯಾಮರಾಮ್ಯಾನ್ ಮೋಹನ್ ಪಟ್ರೆ ಅವರಿದ್ದಾರೆ, ಆಮೇಲೆ ಆರ್ಟಿಸ್ಟ್ಗಳು, ನಮ್ಮ VFX work ಮಾಡಿದಂಥವರು, ಆಮೇಲೆ ಮಕ್ಕಳು. ಈ ಸಿನಿಮಾದಲ್ಲಿ ಒಟ್ಟಿಗೆ 120 ಮಕ್ಕಳು ಅಭಿನಯ ಮಾಡಿದ್ದಾರೆ. ಎಲ್ಲರೂ ಕೂಡ ಫ್ರೆಶರ್ಸ್. ಅದು 25 ಶಾಲೆಯಿಂದ ನಾವು ಆಡಿಷನ್ ಮಾಡಿ ಮಕ್ಕಳನ್ನು ಸೆಲೆಕ್ಟ್ ಮಾಡಿರುವಂಥ ಒಂದು 600 ಮಕ್ಕಳು ಬಂದಿದ್ರು ಆಡಿಷನ್ಗೆ. ಅದರಲ್ಲಿ ಫಿಲ್ಟರ್ ಮಾಡಿ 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 120 ಮಕ್ಕಳು, ಅಂದರೆ 600 ಮಕ್ಕಳನ್ನು ಸೆಲೆಕ್ಟ್ ಮಾಡೋದು ಒಂದು ದೊಡ್ಡ ಸವಾಲಾಗಿದೆ. ಯಾಕಂದ್ರೆ ಪ್ರತಿಯೊಂದು ಮಕ್ಕಳಲ್ಲಿ ಕೂಡ ಟ್ಯಾಲೆಂಟ್ ಆಗಿದೆ, ಯಾರನ್ನು ಎಕ್ಕುದು ಯಾರನ್ನು ಬಿಡುದು ಅಂತ ಆಗಿತ್ತು. ಸೊ ಅದರಲ್ಲಿ 120 ಹೆಕ್ಕುವುದು, ಹೌದು ಹೌದು, ಹೆಕ್ಕುವುದಂದ್ರೆ ಹೌದು ಹೌದು. ಅದಕ್ಕೆ ಈಗ ರಾಘವಂಶ ಬರ್ಬೇಕಾಗ್ತದೆ ನನಗೆ, ವ್ಯಾಕರಣ ಅನಿಸ್ಬೇಕು. Thank you sir. ಹಾಗೆ ಸಿನಿಮಾ ಅಂತೂ ಅದೇ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈಗಾಗಲೇ ರಿಲೀಸ್ ಆಗಿದೆ. 6 ವೀಕ್ ರನ್ನಿಂಗ್ ಇದೆ, ಎಲ್ಲ ಕಡೆ ಹೌಸ್ಫುಲ್ ಶೋ ನಡೀತಾ ಇದೆ. ಸದ್ಯಕ್ಕೆ ಬೆಂಗಳೂರಲ್ಲಿ ರಿಲೀಸ್ ಮಾಡೋ ಪ್ಲ್ಯಾನು, ಅದಕ್ಕೆ ಒಂದು ಪೂರ್ವಭಾವಿಯಾಗಿ ಈ ಪ್ರದರ್ಶನ. ನಿಮ್ಮ ಸಪೋರ್ಟ್ ಯಾವತ್ತೂ ಕೂಡ ಹೀಗೆ ಇರಲಿ, ಮುಂದೆ ಕೂಡ ಇರಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. Thank you, thank you sir. ಹಾಗೆ ಎಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. Thank you, thank you sir.